ನೋಡು, ಕೊಬ್ಬರಿ ಎಣ್ಣೆ, ಚಾಪೆ, ಫುಲ್ ರೆಡಿಯಾಗಿ ಬಂದಿದ್ದೀನಿ. ನಾಲ್ಕು ಜನ ಅಲ್ಲ ಬೋಳಿ ಮಗನ, 40 ಜನ ಕರ್ಕೊಂಡ್ ಬಂದ್ರು.
ಹಲೋ ಗೈಸ್, ಈ ವಿಡಿಯೋ ನೋಡ್ಬೋದು ನೀವು. ಯಾರು ಸ್ವಾಮಿ ಇವನು ತಿರ್ಬೋಕಿ?
ನಮಸ್ಕಾರ ಎಲ್ರಿಗೂ. ನಾವು ಪಾದಯಾತ್ರೆ ಮಾಡ್ತಾ ಬೇಲೂರು ದಾಟಿ ಯಾವ್ದೋ ಲೊಕೇಶನ್ ಹತ್ರ ಬಂದಿದೀವಿ. ಬಟ್ ನಮ್ ಜೊತೆ ಏನೋ ನಡೀತಾ ಇದೆ. ಯಾರೋ ವೆಹಿಕಲ್ಸ್ ಫಾಲೋ ಮಾಡ್ತಾ ಇದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು FD bike follow ಮಾಡ್ತಿದ್ದಾರೆ. ಫೋನಲ್ಲಿ ಮಾತಾಡ್ತಿದ್ದಾರೆ. ಇನ್ ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೆ ಆದ್ರೆ ಇದಕ್ಕೆ ಕಾರಣ ನಮ್ ತಾಯಿ ಹೇಳ್ತೀನಿ, ಆ ನಕಲಿ.
ಕತ್ತೆಗಾಗಿರ್ ವಯಸ್ಸಾಗೈತೆ ಲೋಪರ್ ನನ್ನ ಮಗನೇ.
ಹೌದು, ನೀನೇನು ಹೇಳ್ತಿದ್ದಿ? ಕಾರ್ ಹಿಂದೆ ಬಿದ್ದಿದೆ, ಬೈಕ್ ಹಿಂದೆ ಬಿದ್ದಿದೆ, ಫಾಲೋ ಮಾಡ್ತಿದ್ದೆ. ಹೌದು ಗುರು, ವಿಡಿಯೋ ಮಾಡಬೇಕಿತ್ತು, ನಮ್ಮ ಮುಂದೆ ಇಡಬೇಕಿತ್ತು. ಹಾಂ, ಇದು ನನಗೆ ಫಾಲೋ ಮಾಡ್ತಿತ್ತು, ನಾನು ಅಲ್ಲಿಂದ ಓಡ್ ಬಂದೆ, ನನ್ನ ಚಡ್ಡಿ ಉದುರೋತು.
ರೀಲ್ಸ್ ಮಾಡಿ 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 ಗಂಟ್ಲೆಲ್ಲ ಒಣಗೋಗ್ಬಿಟ್ಟದೆ, ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದೀನಿ ಗುರು.
ನಾನು ಫಿಕ್ಸ್ ಆಗಿದ್ದೀನಿ ಗುರು. ಆ ಸಾವಿರ ಜನ ಪ್ರಾಣ ಎದುರುಗಡೆ ಪ್ರಾಣ ಏನೂ ಅಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ಪಾದಯಾತ್ರೆ ಮಾತ್ರ ಇಡ್ಸಲ್ಲ. ಇದು ಸರಿಯಲ್ಲ, ಇದು ಖಚಿತ.
ನೀನು ಮಾತಾಡೋದಕ್ಕೂ ನೀನು ಮಾಡೋ ಅಭಿನಯಕ್ಕೂ ಬಾಯಾಗ ನಗದಿರ್ಲಿ, ಇನ್ನೆಲ್ಲಾರ ನಗ.
ಚಲೋ ಧರ್ಮಸ್ಥಳನ ಪಾದಯಾತ್ರೆ ಹಮ್ಮಿಕೊಂಡಿದ್ದೀನಿ. ಒಂದ್ ಡೇಟ್ ಫಿಕ್ಸ್ ಮಾಡ್ತೀನಿ, ಬಂದ್ ಜಾಯಿನ್ ಆಗಿ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಮಾಡೋಣ.
ನಿಮ್ ಕೈಲಿ ಆದ್ರೆ ಸಪೋರ್ಟ್ ಮಾಡಿ, ಇಲ್ಲ ತಿಕ್ಕ ಮುಚ್ಕೊಂಡು ಮನೇಲಿರಿ.
ಸೆಡೆಗೆ ತಕ್ಕ ವಡೆ.